ಸುಮಾರು ಅರವತ್ತು ಲಕ್ಷಕ್ಕೂ ಹೆಚ್ಚು ಮತದಾರರನ್ನ ಕೈಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಕೆಲವು ಮಾಹಿತಿಗಳು ಬಹುಶಃ ರಾಹುಲ್ ಗಾಂಧಿಯವರು, ನಮ್ಮ ನಾಯಕರು ಬಿಡುಗಡೆ ಮಾಡ್ಬೋದು. ಅದಲ್ಲದೆ ಬೇರೆ ಏನಾದ್ರು ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡ್ಬೋದು.
ಯಾಕಂದ್ರೆ ಬಂಡಲ್ ಗಟ್ಟಲೆ ಡಾಕ್ಯುಮೆಂಟು ಶೋ ಮಾಡಿದ್ದಾರೆ ಸರ್.
ಅದೇ ಒಟ್ಟಾರೆಯಾಗಿ ಇವತ್ತು ಏನು ಮತಗಳ್ಳತನ ಇದೆ, ಭಾರತೀಯ ಜನತಾ ಪಕ್ಷದವರು ಎಲ್ಲ ರಾಜ್ಯಗಳಲ್ಲೂ ಈ ರೀತಿಯಾಗಿ ಮತ ಕಸಿಯುವಂತ, ಹಕ್ಕನ್ನು ಕಸಿಯುವಂತ ಪ್ರಯತ್ನಗಳು ನಡೀತಾ ಇದೆ. ಇದರ ವಿರುದ್ಧ ಕಾಂಗ್ರೆಸ್ ಪಕ್ಷ ಇಡೀ ರಾಷ್ಟ್ರದಾದ್ಯಂತ ಹೋರಾಟವನ್ನು ಪ್ರಾರಂಭ ಮಾಡಿದೆ. ಇವತ್ತು ಚುನಾವಣೆ ಏನು ಬಿಹಾರದಲ್ಲಿ ನಡೀತಾ ಇದೆ, ಅಲ್ಲಿ ನಡೀತಾ ಇರುವಂತಹ ಈ ಒಂದು ಅಕ್ರಮ ಪಟ್ಟಿ ಮಾಡಿರ್ತಕ್ಕಂಥದ್ದು, ಅದ್ರ ಬಗ್ಗೆ ಜನಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನ ಮಾನ್ಯ ರಾಹುಲ್ ಗಾಂಧಿಯವರು ಮಾಡ್ತಾರೆ.
ಈ ಬಾರಿ ಚುನಾವಣೆಯಲ್ಲಿ ಕೂಡ ಅಕ್ರಮ ನಡೆಯುತ್ತೆ ಅನ್ನೋ ಅನುಮಾನಗಳಿದೆಯಾ ಸರ್ ಬಿಹಾರದಲ್ಲಿ?
ಖಂಡಿತ ಇದು ಭಾರತೀಯ ಜನತಾ ಪಕ್ಷದವರು ಎಲ್ಲಾ ಚುನಾವಣೆಗಳಲ್ಲೂ ಕೂಡ ಇದನ್ನೇ ಪರಿಪಾಠ ಮಾಡಿಕೊಂಡಿದ್ದಾರೆ. ಆದ್ರೆ ಜನಕ್ಕೆ ಮಾಹಿತಿ ಕೊಡಬೇಕಾಗಿರ್ತಕ್ಕಂಥದ್ದು, ವಿಚಾರಗಳನ್ನ ತಮ್ಮ ಮುಂದೆ ಇಡಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ.
ಸರ್, ದಾಖಲೆಗಳನ್ನ ಪದೇ ಪದೇ ರಿಲೀಸ್ ಮಾಡ್ತಾ ಇದ್ದಾರೆ, ಅಭಿಯಾನ ಕೂಡ ನಡೀತಾನೆ ಇದೆ ವೋಟ್ ಚೋರಿ. ಆದ್ರೆ ನ್ಯಾಯಾಲಯಕ್ಕೆ ಯಾಕೆ ಅದನ್ನ ಸಬ್ಮಿಟ್ ಮಾಡಿ ಅಲ್ಲಿ ಹೋಗ್ತಾ ಇಲ್ಲ ಸರ್ ಕಾನೂನು ಹೋರಾಟ?
ಅಲ್ಲ, ನ್ಯಾಯಾಲಯಕ್ಕೂ ಕೂಡ ಕೇಳ್ತಾ ಇದ್ವಿ. ನ್ಯಾಯಾಲಯ ಕೂಡ ಕೆಲವು ನಿರ್ಬಂಧಗಳನ್ನು ಹಾಕಿದೆ ಚುನಾವಣಾ ಆಯೋಗಕ್ಕೆ. ಆದ್ರೆ ಚುನಾವಣಾ ಆಯೋಗ ಯಾವ ರೀತಿ ನ್ಯಾಯಾಲಯದ ಆದೇಶವನ್ನ ಪಾಲಿಸ್ತದೆ ಅಂತಕ್ಕಂಥದ್ದು ಕೂಡ ಮುಖ್ಯ.
ಸರ್, ಈಗ ಬೆಂಗಳೂರು ಸೆಕೆಂಡ್ ಏರ್ಪೋರ್ಟ್ ಬಗ್ಗೆ ಮೂರು ಜಾಗಗಳನ್ನ ಐಡೆಂಟಿಫೈ ಮಾಡಲಾಗಿತ್ತು. ಪ್ರಾಧಿಕಾರ ಈಗ ವರದಿ ಕೊಟ್ಟಿದೆ ಸರ್, ಮೂರು ಕಡೆಗಳಲ್ಲಿ ಬೆಟ್ಟ ಗುಡ್ಡಗಳು ಇರೋದ್ರಿಂದ ಸಮತಟ್ಟು ಮಾಡೋದಕ್ಕೆ ಹೆಚ್ಚಿನ ಹಣ ಪೋಲಾಗತ್ತೆ ಅಂತೇಳಿ.
ಅದ್ರ ಬಗ್ಗೆ ಮಾಹಿತಿ ಇಲ್ಲ ನನಗೆ. ಮಾಹಿತಿ ತಿಳ್ಕೊಂಡು ವಿಚಾರವನ್ನು ತಿಳಿಸ್ತೇನೆ.
ಸರ್, ಈ ಬೆಳಗಾವಿ ಭಾಗದಲ್ಲಿ ರೈತರು ಸಾಕಷ್ಟು ಹೋರಾಟ ಮಾಡ್ತಾ ಇದ್ದಾರೆ ಸರ್, ಈ ಕಬ್ಬಿನ ದರ ನಿಗದಿ ಸಂಬಂಧವಾಗಿ ಸರ್. ಮಹಾರಾಷ್ಟ್ರದಲ್ಲಿ ಮೂರು ಸಾವಿರದ ಆರುನೂರು ರೂಪಾಯಿ ಇದೆ, ನಮ್ಮ ರಾಜ್ಯದಲ್ಲಿ ಈಗಲೂ ಕೂಡ ಎರಡು ಸಾವಿರದ ಎಂಟುನೂರು ರೂಪಾಯಿ ಏನೋ ಎಂಟುನೂರ ಐವತ್ತು ರೂಪಾಯಿ ಏನೋ ಇದೆ. ಅನ್ಯಾಯ ಆಗ್ತಾ ಇದೆ ಅನ್ನೋ ದೊಡ್ಡ ಮಟ್ಟದ ಹೋರಾಟ ಆಗ್ತಾ ಇದೆ ಸರ್. ಬಿಜೆಪಿ ಅವರು ಅವ್ರಿಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ ರೈತರಿಗೆ ಸರ್.
ಭಾರತೀಯ ಜನತಾ ಪಕ್ಷದವರು ಅವರ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಏನು ದರ ನಿಗದಿ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚಿನ ದರವನ್ನು ಸರ್ಕಾರ ನಿಗದಿ ಮಾಡ್ತದೆ.
ಸರ್, ಈಗ ಡಿ ಸಿ ಎಂ ಅವರು ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಮಧ್ಯಾಹ್ನ. ಸಾಕಷ್ಟು ಕುತೂಹಲ ಇದೆ, ಚ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಇವತ್ತು.
ಕಾವೇರಿ ಮೇಕೆದಾಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಳೆ ನ್ಯಾಯಾಲಯದಲ್ಲಿ ಪ್ರಕರಣ ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಸ್ಪೆಷಲ್ ಬೆಂಚನ್ನು ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ ಅಂತ ಕಾಣಿಸ್ತದೆ. ಯಾವುದು ಮುಖ್ಯ ನ್ಯಾಯಮೂರ್ತಿಗಳು ಒಂದು ಸ್ಪೆಷಲ್ ಬೆಂಚನ್ನು ರಚನೆ ಮಾಡಿರೋದ್ರಿಂದ ಸೊ ಅದ್ರ ಬಗ್ಗೆ ನಮ್ಮ ನಿಲುವು ಏನಿರಬೇಕು ಅಂತಕ್ಕಂಥ ವಿಚಾರವಾಗಿ ಎಲ್ಲ ಅಧಿಕಾರಿಗಳು ಮತ್ತು ಅಡ್ವೊಕೇಟ್ಸ್ ಎಲ್ಲರನ್ನೂ ಕೂಡ ಭೇಟಿ ಮಾಡಿ ಇವತ್ತು ಸಂಜೆ ಇವತ್ತು ರಾತ್ರಿ ಸಭೆ ಕರೆದಿದ್ದಾರೆ. ನಾಳೆ ಯಾವ ರೀತಿಯಾಗಿ ನಮ್ಮ ವಿಚಾರಗಳನ್ನು ಪ್ರಸ್ತಾಪ ಮಾಡಬೇಕು.
ವರಿಷ್ಠರು ಕೂಡ ದೆಹಲಿಯಲ್ಲೇ ಇದ್ದಾರೆ ಸರ್, ಹಾಗಾಗಿ ಸಾಕಷ್ಟು ಚರ್ಚೆಗಳು ಶುರುವಾಗಿದೆ ಈಗ.
ಬರಿ ವರಿಷ್ಠ ಎಲ್ಲೋಯ್ತಾರೆ, ದೆಹಲಿನ ಬಿಟ್ಟು ಎಲ್ಲೋಯ್ತಾರಪ್ಪ?
ಅಲ್ಲ, ಬಿಹಾರ ಚುನಾವಣಾ ಪ್ರಚಾರದಿಂದ ಈಗ ಡೆಲ್ಲಿಲೇ ಇದ್ದಾರೆ, ಮತ್ತೆ ನಾಳೆ ಅವರು ಬಿಹಾರಕ್ಕೆ ಎರಡನೇ ಹಂತದ ಮತ್ತೆ ಪ್ರಚಾರಕ್ಕೆ ಹೋಗ್ತಾ ಇದ್ದಾರೆ.
ಇಲ್ಲ, ಚುನಾವಣೆ ಫಸ್ಟ್ ಫೇಸು ಸೆಕೆಂಡ್ ಫೇಸು ನಡೀತಾನೆ ಇದೆ. ಹತ್ತನೇ ತಾರೀಕುವರೆಗೂ ಚುನಾವಣೆ ಇದೆ. ಫಸ್ಟ್ ಫೇಸ್ ಆಗಿದ ತಕ್ಷಣ ಏನಿಲ್ಲ, ಸೆಕೆಂಡ್ ಫೇಸು ಪಕ್ಕದಲ್ಲೇ ಇರ್ತದೆ, ಅದು ಕಂಟಿನ್ಯೂಯೇಷನ್ ಇದ್ದೇ ಇದೆ. ಆದರೆ ಇದು ಚುನಾವಣೆ ಏನಿದೆ, ಆ ಚುನಾವಣೆ ಪ್ರಕ್ರಿಯೆಗಳಿಗೂ ಇದಕ್ಕೂ ಏನು ಸಂಬಂಧ ಇಲ್ಲ. ಜೊತೆಗೆ ವರಿಷ್ಠರನ್ನ ಮೊದಲಿಂದನೂ ಕೂಡ ಇವತ್ತಿನ ಪದ್ಧತಿ ಏನಲ್ಲ, ಡಿ ಕೆ ಶಿವಕುಮಾರ್ ಅವ್ರದ್ದು ಯಾವತ್ತೇ ದೆಹಲಿಗೆ ಹೋದರೂ ಕೂಡ ವರಿಷ್ಠರುಗಳು ಸಿಕ್ಕಿದ್ರೆ ಭೇಟಿ ಮಾಡ್ತಾರೆ, ಕಾಂಗ್ರೆಸ್ ಪಕ್ಷದ ಕಚೇರಿಗೆ ಹೋಗ್ತಾರೆ, ಮಾತಾಡ್ತಾರೆ, ಬರ್ತಾರೆ. ಸೊ ಇವತ್ತು ತುರ್ತಾಗಿ ಕೇಸ್ ಬಂದಿರೋದ್ರಿಂದ ನಾವು ನಮ್ಮ ನಿಲುವನ್ನ ಅದಕ್ಕೆ ಮೇಕೆದಾಟು ವಿಚಾರವಾಗಿ ಮೊನ್ನೆ ಕಾನ್ಸ್ಟಿಟ್ಯೂಟ್ ಮಾಡುವಂಥ ಸಂದರ್ಭದಲ್ಲಿ ತಮಿಳುನಾಡವರು ಅಬ್ಜೆಕ್ಷನ್ಸ್ ಮಾಡಿದ್ದಾರೆ, ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಸೊ ನಾವು ಕಾನ್ಸ್ಟಿಟ್ಯೂಟ್ ಮಾಡೋದ್ರಿಂದ ನಮಗೆ ಲಾಭ ಏನು ಏನು ಯಾವ ರೀತಿ ನಾವು ನಮ್ಮ ನಿಲುವೇನಿರಬೇಕು ಅನ್ನೋದನ್ನ ನಾವು ಎಚ್ಚರಿಕೆಯ ನಡೆಯನ್ನ ಇಡಬೇಕಾಗ್ತದೆ. ಸೊ ನಾಳೆ ದಿನ ಏನೋ ಹೆಚ್ಚು ಕಡಿಮೆ ಆಯಿತು ಅಂತ ಅಂದಾಗ ನಾಳೆ ನೀವು ಯಾಕೆ ಮಾಡಲಿಲ್ಲ ಅಂತ ಹೇಳಿ ನೀವೇ ಪ್ರಶ್ನೆ ಮಾಡ್ತೀರಿ. ಇದು ರಾಜಕೀಯದ ಕೆಲಸ ಅಲ್ಲ, ಇದು ಸಾರ್ವಜನಿಕರ ಕೆಲಸ, ಕರ್ನಾಟಕದ ಹಿತವನ್ನ ಕಾಪಾಡುವಂಥ ಕೆಲಸ.
ಅಲ್ಲ ಸರ್, ಈಗ ಕಾಂಗ್ರೆಸ್ ಭವನಗಳ ಶಂಕುಸ್ಥಾಪನೆಗಳು ಕೂಡ ಇದೆ ಸರ್, ಅದಕ್ಕೂ ಕೂಡ ರಾಹುಲ್ ಗಾಂಧಿ ಅವರು ಕರೀತರ್ತಕ್ಕಂಥ ಪ್ರಯತ್ನ ಇದೆ.
ಇಲ್ಲ, ಆ ವಿಚಾರದ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅದ್ರ ಬಗ್ಗೆ ಇದೆ, ಅವ್ರಿಗೆ ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ದಾರೆ.
ಹ್ಮ್
ಅವ್ರು ಸಮಯ ಕೊಟ್ಟಾಗ ಖಂಡಿತ ನೂರು ಭವನಗಳನ್ನು ಮಾಡ್ತೇವೆ ಅಂತೇಳಿ ಬೆಳಗಾವಿನಲ್ಲೇ ಘೋಷಣೆ ಮಾಡಿದ್ರು.
ಹ್ಮ್
ಅದು ಕಾರ್ಯ ಮುಂದುವರಿತಾ ಇದೆ.
ಬಹುತೇಕ ಎಲ್ಲ ನೋಂದಣಿ ಆಗಿದ್ದಾವೆ ಸರ್. ರಾಹುಲ್ ಗಾಂಧಿ ಅವರು ಬಂದರೆ ಶಂಕುಸ್ಥಾಪನೆ ಆಗುತ್ತೆ ಅನ್ನುವಂಥದ್ದು.
ಎ I C C ಅಧ್ಯಕ್ಷರು ಮತ್ತು ರಾಹುಲ್ ಗಾಂಧಿ ಅವರಿಬ್ಬರನ್ನೂ ಕೂಡ ಕರೆದು ಮಾಡಬೇಕು, ಒಂದು ಸ್ಥಳದಲ್ಲೇ ಅದ್ರ ಕಾರ್ಯ ಮಾಡಬೇಕು ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇಟ್ಕೊಂಡಿದ್ದಾರೆ, ಆಲೋಚನೆಯನ್ನ ಇಟ್ಕೊಂಡಿದ್ದಾರೆ.
ಹಾಂ.
ರಾಜ್ಯ ನಾಯಕರು ದೆಹಲಿ ಕಡೆ ಈಗ ಸದ್ಯಕ್ಕೆ ಬರಬೇಡಿ ಎಲೆಕ್ಷನ್ ಆಗೋವರೆಗೆ ಅಂತೇಳಿ ಸೂಚನೆ ನಿಮಗೂ ಏನಾರ ಬಂದಿದೆಯಾ ಸರ್?
ನಾನು ಅಷ್ಟು ದೊಡ್ಡದ ನಾಯಕ ಅಲ್ಲ, ನಾನು ಯಾವಾಗ ಬೇಕೋ ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ.
ಸರ್, ಈಗ ನವೆಂಬರ್ ಕ್ರಾಂತಿ ಆಗ್ತಾ ಇದೆಯಲ್ಲ ಸರ್, ಸಾಕಷ್ಟು ಸಚಿವರು ಎಲ್ಲರೂ ಕೂಡ ಅವರ ಸ್ಥಾನವನ್ನು ಉಳಿಸ್ಕೊಳ್ಳೋದಕ್ಕೆ ಒಂದು ಕಡೆ ದೆಹಲಿಗೆ ಹೋಗ್ತಾ ಇದ್ದಾರೆ ಅಂತ ಚರ್ಚೆ ಆಗ್ತಾ ಇದೆ, ಇನ್ನೊಂದು ಕಡೆ ಸಿ ಎಂ ಸ್ಥಾನ ಪವರ್ ಶೇರಿಂಗ್ ಆಗುತ್ತೆ ಅನ್ನೋಂಥ ಚರ್ಚೆ ಆಗ್ತಾ ಇದೆ.
ಇವೆಲ್ಲವೂ ಕೂಡ ಊಹಾಪೋಹ. ಯಾವುದು ಕೂಡ ಯಾವುದೇ ವಿಚಾರದಲ್ಲಿ ಮಾಧ್ಯಮಗಳಲ್ಲಿ ನಡೀತಾ ಇರ್ತಕ್ಕಂಥ ವಿಚಾರಗಳು ಯಾವುದೂ ಕೂಡ ಪಕ್ಷದ ಮುಂದೆ ಇಲ್ಲ,
ಅಂದರೆ ಸಿ ಎಂ ಸ್ಥಾನದ ಬಗ್ಗೆ ಇಲ್ಲ ಸರ್.
ಯಾವ ವಿಚಾರನೂ ಕೂಡ ಇಲ್ಲ.
ಐದು ವರ್ಷ ಡಿ ಸಿ ಎಂ ಸಿದ್ದರಾಮಯ್ಯನವರೇ ಸಿ ಎಂ ಆಗಿರ್ತಾರೆ ಸರ್.
ಸಿದ್ದರಾಮಯ್ಯನವರು ಎಷ್ಟು ದಿನ ಮುಖ್ಯಮಂತ್ರಿ ಆಗಿರ್ತಾರೋ ಅಷ್ಟು ದಿನನೂ ಅವರೇ ಮುಖ್ಯಮಂತ್ರಿಗಳು,
ಅಂದ್ರೆ ಇಪ್ಪತ್ತರವರೆಗೂ ಅವರೇ ಇರ್ತಾರೆ.
ಮುಂದಕ್ಕೂ ಇರ್ಬೋದು,
ಅಂದರೆ ಐದು ವರ್ಷನೂ ಅವರೇ ಸಿ ಎಂ ಆಗಿರ್ತಾರೆ ಸರ್, ಚರ್ಚೆ ಇಲ್ಲ ಅಂತ ಹೇಳಿದ್ರೆ.
ಮುಂದಕ್ಕೂ ಅವರೇ ಇರ್ಬೋದು, ಮುಂದಕ್ಕೂ ಅವರೇ ಇರ್ಬೋದು. ಏ ಸಂಕೇತ ಕೇಳಿಲ್ಲ, ಅವರ ಅವರು ನಮ್ಮ ನಾಯಕರು. ಅವರ ನಾಯಕತ್ವದಲ್ಲಿ ನಾವು ಪಕ್ಷವನ್ನ ಸಂಘಟನೆ ಮಾಡ್ತಾ ಇದ್ದೀವಿ, ಪಕ್ಷವನ್ನ ಕಟ್ತಾ ಇದ್ದೀವಿ. ಮುಂದಕ್ಕೂ ಕೂಡ ಅವರ ನೇತೃತ್ವದಲ್ಲೇ ಚುನಾವಣೆಗಳು, ಎಲ್ಲಾ ಚುನಾವಣೆಗಳು ನಡೀತದೆ.
ಅಂದರೆ D K
ಅವ್ರಿಗೆ ನಿನ್ನ ವಯಸ್ಸಾಗಿಲ್ಲ.
D K Shivakumar sir ಹಿಂದೆ ಸರದ್ರ ಸರ್?
ಪವರ್ ಶೇರಿಂಗ್ ಸಿ ಎಂ ಆಗಬೇಕು ಅನ್ನೋ ಕನಸನ್ನು
ಆ ವಿಚಾರಗಳಿನ ಪ್ರಸ್ತಾಪ ಇಲ್ಲ. ಈಗ ನಾಯಕತ್ವ ಗಟ್ಟಿಯಾಗಿದೆ.
ಸಿದ್ದರಾಮಯ್ಯಗಿಂತ ಆಲ್ಟರ್ನೇಟಿವ್ ಲೀಡರ್ ಇಲ್ಲ ಸರ್ ಕಾಂಗ್ರೆಸ್ಗೆ.
ಅದು ಎಲ್ಲ ನಾಯಕರು ಸೇರಿ ಕಾಂಗ್ರೆಸ್ ಪಕ್ಷ, ಒಬ್ಬರಲ್ಲ, ಸಿದ್ದರಾಮಯ್ಯನವರಲ್ಲ, ಡಿ ಕೆ ಶಿವಕುಮಾರ್ ಅವರು, ಎಲ್ಲರೂ ಕೂಡ, ಎಂ ಬಿ ಪಾಟೀಲ್ ಅವರು ಇರ್ಬೋದು, ಪರಮೇಶ್ವರ್ ಅವರು ಇರ್ಬೋದು, ಜಾರಕಿಹೊಳಿ ಅವರು ಇರ್ಬೋದು, ಮಹದೇವಪ್ಪನವ್ರು ಇರ್ಬೋದು, ಎಲ್ಲ ಸಮುದಾಯವನ್ನು ಸೇರಿ ನಾವು ಪಕ್ಷವನ್ನು ಕಟ್ಕೊಂಡು ಬಂದಿದ್ದೇವೆ.
ಸರ್ಕಾರ ಬರೋದಕ್ಕೆ ಇಬ್ಬರು ಕೂಡ ಕಾರಣ, ಹಾಗಾಗಿ ಈಗ ಅವ್ರಿಗೆ ಅವಕಾಶ ಕೊಡಬೇಕು ಅಂತೇಳಿ.
ಇದು ಕಾರ್ಯಕರ್ತರು ಸಾರ್ವಜನಿಕವಾಗಿ ಮಾಧ್ಯಮಗಳಲ್ಲಿ ಸಾಕಷ್ಟು ಚರ್ಚೆಗಳಾಗ್ತದೆ.
ಕಾರ್ಯಕರ್ತರ ಕೂಗು.
ಆದರೆ ಪಕ್ಷ ಏನು ತೀರ್ಮಾನ ಮಾಡ್ತದೋ ಅದಕ್ಕೆ ಎಲ್ಲರೂ ಕೂಡ ಬದ್ಧರಾಗಿರ್ತಾರೆ.
ಸರ್, ಸಿ ಎಂ ಹೇಳಿದಂತೆ ಇದೇ ತಿಂಗಳು ಸಚಿವ ಸಂಪುಟ ಪುನರ್ರಚನೆ ಆಗುತ್ತಾ ಸರ್? ಪವರ್ ಶೇರಿಂಗ್ ವಿಚಾರ ಇಲ್ಲ ಮುಂದೆ ಅಂತ ಹೇಳಿದ್ದಾರೆ
ಅದು ಮುಖ್ಯಮಂತ್ರಿಗಳ ವಿವೇಚನೆ ಮತ್ತು ಹೈಕಮಾಂಡ್ ಬಿಟ್ಟಂತ ವಿಚಾರ, ಮಂತ್ರಿಮಂಡಲ ಪುನರ್ರಚನೆ.
ಸರ್, ಗ್ರೇಟರ್ ಬೆಂಗಳೂರು ಚುನಾವಣೆ ಈಗ ಫೆಬ್ರವರಿ ಮಾರ್ಚ್ನಲ್ಲಿ ಬಹುತೇಕವಾಗಿ ಘೋಷಣೆ ಆಗುತ್ತಾ ಚುನಾವಣೆ?
ಅದಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಪಕ್ಷ ಕೂಡ ನಮ್ಗೆಲ್ಲರಿಗೂ ಕೂಡ ಸೂಚನೆಯನ್ನು ಕೊಟ್ಟಿದೆ. ಬೂತ್ ಮಟ್ಟದಲ್ಲಿ ಏನೇನು ಕೆಲಸ ಕಾರ್ಯಗಳಾಗಬೇಕು, ಫೆಬ್ರವರಿ ಚುನಾವಣೆ ಕಡ್ಡಾಯವಾಗಿ ಬರುತ್ತೆ. ಯಾಕಂತ ಅಂತಂದ್ರೆ ಈಗಾಗಲೇ ಸುಪ್ರೀಂ ಕೋರ್ಟ್ ಕಳೆದ ವಾರನೂ ಕೂಡ ಹದಿನೈದು ದಿನ ಕಾಲಾವಕಾಶವನ್ನ ಫೈನಲ್ ನೋಟಿಫಿಕೇಶನ್ ಮಾಡಲಿಕ್ಕೆ ಹದಿನೈದು ದಿನ ಕಾಲಾವಕಾಶನ ವಿಸ್ತರಣೆ ಮಾಡಿಕೊಟ್ಟಿದ್ದಾರೆ. ಸೊ ರಿಸರ್ವೇಷನ್ಸ್ ಆಗಬೇಕು, ಇವೆಲ್ಲನೂ ಕೂಡ ಒಂದೊಂದು ಹಂತ ಹಂತವಾಗಿ ಹಂತ ಹಂತವಾಗಿ ಮಾಡಲಿಕ್ಕೆ ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಬದ್ಧರಾಗಿದ್ದಾರೆ.
ಈ ಬಾರಿ ಯಾವುದೇ ಕಾರಣಕ್ಕೂ ಮುಂದೂಡಿಕೆ ಆಗೋದಿಲ್ಲ ಸರ್.
ಜೆಡ್ ಪಿ ಟಿ ಪಿ ಚುನಾವಣೆಯೂ ಕೂಡ ಆಗುತ್ತಾ ಸರ್?
ಇಲ್ಲ, ಮುಂದೂಡಿಕೆ ಮುಂದು ಮುಂದೂಡಿಕೆ ಮಾಡ್ಕೊಂಡೋಯ್ತು ಅಂದ್ರೆ ಸುಪ್ರೀಂ ಕೋರ್ಟ್ ಹತ್ರ ಚೀಮಾರಿ ಹಾಕ್ಸ್ಕೋಬೇಕಾಗುತ್ತೆ.
ಐದು ವರ್ಷ ಆಗೋಯ್ತು, ಈಗ ಮತ್ತೆ ಅದೇ ರೀತಿ.
ಸರ್.
ಜೆಡ್ ಪಿ ಟಿ ಪಿ ಕೂಡ ಬಾಕಿ ಇದಾವೆ ಸರ್, ಅದು ಒಟ್ಟಿಗೆ
ಈಗ
ಅದೇ ಈಗ ರಿಸರ್ವೇಷನ್ಸ್ ನಡೀತಾ ಇದೆಯಲ್ಲ, ಈ ರಿಸರ್ವೇಷನ್ಸ್ದು ಏನಾಗುತ್ತೆ, ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ಸ್ ಅನ್ನ ನಾವು ಒ ಬಿ ಸಿ ಬ್ಯಾಕ್ವರ್ಡು ಇವರಿಗೆಲ್ಲ ಕೊಡಬೇಕು ಅಂತ ಅಂದಾಗ ನಮಗೆ ಅಥೆಂಟಿಕೇಶನ್ ಬೇಕು.
ಆಗ್ಬೋದಂತ ಸರ್? ಹಾಂ ಸರ್.
ಸೊ ಅದು ಸುಪ್ರೀಂ ಕೋರ್ಟಲ್ಲಿ ಒಂದು ಆರ್ಡರ್ಸ್ ಪಾಸ್ ಆಗಿತ್ತು ಈ ರಿಸರ್ವೇಷನ್ಸ್ ವಿಚಾರವಾಗಿ, ನೀವು ಯಾವ ಮಾನದಂಡ ಇಟ್ಕೊಂಡು ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ಸ್ ಅನ್ನ ಮಾಡ್ತೀರಿ ಅಂತ. ಅದು ಫೈನಲ್ ಆಗಿದ್ದ ತಕ್ಷಣನೇ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಕೂಡ ಎದುರಿಸಬೇಕಾಗುತ್ತೆ ನಾವು.
ಸರ್ ಈಗ ಆಲ್ರೆಡಿ ಕೋರ್ಟ್
ಇಲ್ಲ ಅಂತ ಅಂದ್ರೆ ಏನಾಗುತ್ತೆ ಅಂತ ಅಂದ್ರೆ S C S T populations ನಮ್ಮ ಹತ್ರ ಇದೆ, ಬೇರೆ ಪಾಪ್ಯುಲೇಷನ್ನು ಯಾವುದೇ ಇದು ಇಲ್ಲ. ಕಾಂತರಾಜ್ ವರದಿನ ಅಕ್ಸೆಪ್ಟ್ ಮಾಡಿ ಮತ್ತೆ ಅದನ್ನ ರದ್ದು ಮಾಡಿರೋದ್ರಿಂದ ಈಗ ನಮ್ಮ ರಿಸರ್ವೇಷನ್ಸು ಎಷ್ಟು ಫಿಫ್ಟಿ ಪರ್ಸೆಂಟ್ ಮೀರದಂತೆ ನೋಡ್ಕೋಬೇಕು, ಯಾರ್ಯಾರಿಗೆ ಎಷ್ಟೆಷ್ಟು ರಿಸರ್ವೇಷನ್ಸ್ ಕೊಡಬೇಕು ಅನ್ನೋದು ಈ ಚುನಾವಣೆಗಳಲ್ಲಿ ಮಾಡಬೇಕಾಗಿದೆ. ಸೊ ಆ ಒಂದು ನಿಟ್ಟಿನಲ್ಲಿ ಅದೆಲ್ಲ ಆಗಿದ ತಕ್ಷಣನೇ ಚುನಾವಣೆ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿಗಳು ಕೂಡ ಎಲ್ಲ ಮುಕ್ತಾಯ ಆಗ್ತಾ ಇದೆ. ಕೆಲವು ಕಡೆ ಪುರಸಭೆ, ನಗರಸಭೆಗಳ ಚುನಾವಣೆಗಳು ಕೂಡ ಇದೆ. ಎಲ್ಲ ಚುನಾವಣೆಗಳು ಕೂಡ ಬಹುತೇಕ ಇನ್ನೊಂದು ಆರು ಏಳು ತಿಂಗಳೊಳಗಡೆ ಎಲ್ಲ ಚುನಾವಣೆಗಳು ಕೂಡ ಸ್ಥಳೀಯ ಸಂಸ್ಥೆ ಚುನಾವಣೆಗಳು, ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ ಸ್ಥಳೀಯ ಸಂಸ್ಥೆ ಚುನಾವಣೆಗಳನ್ನು ಮಾಡಲಿಕ್ಕೆ ಬದ್ಧವಾಗಿದೆ.
ಸರ್, ಐದಕ್ಕೈದು ಜಿ ಬಿ ಎ ಗೆಲ್ಬೇಕಂತ ಹೇಳ್ಬಿಟ್ಟು ಡಿ ಕೆ ಶಿವಕುಮಾರ್ ಅವ್ರಿಗೆ ಏನಾದ್ರು ಹೈಕಮಾಂಡ್ ಟಾಸ್ಕ್ ಕೊಟ್ಟಿಲ್ವಾ ಸರ್?
ಪ್ರತಿ ಚುನಾವಣೆಗೂ ಎಲ್ರಿಗೂ ಕೂಡ ಟಾಸ್ಕ್ ಇದ್ದೇ ಇರ್ತದೆ. ಯಾವುದೇ ಚುನಾವಣೆ ಪಕ್ಷಕ್ಕೆ ಒಂದು ಜವಾಬ್ದಾರಿ, ಆ ಸ್ಥಾನವನ್ನ ಗೆಲ್ಲಬೇಕು.
ಸರ್, ಹದಿನೈದು ದಿನ ಮಾತ್ರ ಟೈಮ್ ಕೊಟ್ಟಿದೆ ಕೋರ್ಟು, ಅದೇನ
ಕೆಎಂಎಫ್ ಅಧ್ಯಕ್ಷ ಸ್ಥಾನದ ಚುನಾವಣೆ ವಿಳಂಬ ಆಗ್ತಾ ಇದೆ. ಕೆಎಂಎಫ್
ಹದಿನೈದು ದಿನ ಟೈಮ್ ಕೊಟ್ಟಿದೆ ಸರ್ ಕೋರ್ಟ್, ಅಷ್ಟಲ್ಲಿ ರಿಸರ್ವೇಷನ್ ಮಾಡೋಕ್ಕಾಗುತ್ತಾ?
Reservation final notification objections call for ಮಾಡಿದ್ರಲ್ಲ, ಪ್ರಿಲಿಮಿನರಿ ನೋಟಿಫಿಕೇಶನ್ ಮಾಡಿದ್ರು.
Reservation notification
ಫೈನಲ್ ನೋಟಿಫಿಕೇಶನ್ ಮಾಡಲಿಕ್ಕೆ ಹದಿನೈದು ದಿನ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಹದಿನೈದು ದಿನ ಕಾಲಾವಕಾಶದೊಳಗಡೆ ಫೈನಲ್ ನೋಟಿಫಿಕೇಶನ್ ಅನ್ನು ಮಾಡ್ತಾರೆ. ಅದಾದ ಮೇಲೆ ಕೆಲವೊಂದಷ್ಟು ಬದಲಾವಣೆಗಳು, ಕೆಲವು ಸಾಕಷ್ಟು
ಅಬ್ಜೆಕ್ಷನ್ಸ್ ಅಬ್ಜೆಕ್ಷನ್ಸ್ ನೋಡಿಕೊಂಡು ಇದು ಮಾಡ್ತಾರೆ.
ನಾಳೆ ಅವ್ರ ಅಬ್ಜೆಕ್ಷನ್ಸ್ ಅನ್ನ ಹಿಯರ್ ಮಾಡಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಅದು ಕೋರ್ಟ್ಗೆ, ನ್ಯಾಯಾಲಯಕ್ಕೆ ಮತ್ತೆ ಪ್ರಶ್ನೆ ಮಾಡ್ತಾರೆ. ಸೊ ಆ ದೃಷ್ಟಿಯಿಂದ ಹದಿನೈದು ದಿನ ಒಳಗಡೆ ಮಾಡಿ ಮತ್ತೆ ರಿಸರ್ವೇಶನ್ ಅನ್ನು ಶುರು ಮಾಡ್ತಾರೆ.
ಫೈನಲ್ ಫೈನಲ್
ಸರ್, ಈಗ ಸಚಿವ ಸಂಪುಟ ಪುನರ್ರಚನೆ ಆದರೆ ಸರ್ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೂಡ ಬದಲಾವಣೆ ಆಗಬೇಕು ಅನ್ನೋಂಥದ್ದು ಒಂದಷ್ಟು ಒತ್ತಡಗಳಿದಾವೆ ಸರ್. ತಮ್ಮ ಹೆಸರು ಕೂಡ ಮುಂಚೂಣಿಯಲ್ಲಿದೆ.
ನನ್ನ ಹೆಸರು ಯಾಕಪ್ಪ ಹೇಳ್ತೀಯ, ಸುಮ್ಮನೆ ಇಲ್ಲದೆ ಇರೋದನ್ನೆಲ್ಲ
ಆಯ್ತು ಸರ್, ಚೇಂಜ್ ಆಗುತ್ತಾ ಅಥವಾ ಆದರೆ ಯಾರು ಆಗಬಹುದು ಸರ್?
ಚೇಂಜ್ ಆಗತ್ತಾ ಇಲ್ವಾ?
ಗೊತ್ತಿಲ್ಲ ರೀ ನನಗೆ. ಅದೆಲ್ಲ ವರಿಷ್ಠರು ಬಿಟ್ಟಿದ್ದು. ವರಿಷ್ಠರು ಏನ್ ಹೇಳ್ತಾರೆ ಅದನ್ನ ಕೇಳ್ತೀವಿ.
ಸರ್, ಅಧ್ಯಕ್ಷ ಸ್ಥಾನ ಯಾಕೋ ವಿಳಂಬ ಆಗ್ತಾ ಇದೆ ಅಂತ ಚುನಾವಣೆ ಕೆಎಂಎಫ್
ಯಾವಾಗ ಬೇಕೋ ಅವಾಗ ಆಯ್ತು. ಇದೆ ಏನು ಅರ್ಜೆಂಟ್ ಏನಿಲ್ವಲ್ಲ, ಅರ್ಜೆಂಟ್ ಏನಾರ ಇದೆಯಾ? ಯಾವುದಕ್ಕೂ ಅರ್ಜೆಂಟ್ ಇಲ್ಲಪ್ಪ, ತಾನಾಗೆ ಎಲ್ಲ ಆಗ್ತಾ ಇರ್ತದೆ.
ಯಾಕೋ ಬಹಳ ಕೂಲ್ ಆಗ್ಬಿಟ್ಟಿದ್ರಿ ಸರ್.
ನಿಮ್ಮನ್ನ ನೋಡಿದ್ಮೇಲೆ ಹಂಗ ಅನಿಸ್ತಾ ಇದೆ.
ಸರ್, ಈ ರಸ್ತೆ ಗುಂಡಿ ವಿಚಾರವಾಗಿ ಬಿಜೆಪಿಯವರು ನಾಳೆಯಿಂದ ಪ್ರೊಟೆಸ್ಟ್ ಮಾಡ್ತಾರೆ, ಸಹಿ ಅಭಿಯಾನ.
ಪ್ರೊಟೆಸ್ಟ್ ಮಾಡ್ತಾ ಇದೆ
ವಿರೋಧ ಪಕ್ಷವಾಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರನೂ ಕೂಡ ಅದಕ್ಕೆ ತಕ್ಕಂತೆ ಏನು ಮಳೆ ನಿಂತಿದೆ. ಈಗಾಗಲೇ ಮುಖ್ಯಮಂತ್ರಿಗಳು ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ಅನುದಾನವನ್ನ ಮಂಜೂರಾತಿಯನ್ನ ಮಾಡಿಕೊಟ್ಟಿದ್ದಾರೆ. ಸೊ ಬಹುತೇಕ ಡಿಸೆಂಬರ್ ಜನವರಿ ಒಳಗಡೆ ಎಲ್ಲ ರಸ್ತೆಗಳು ಕೂಡ ಒಂದು ಹಂತಕ್ಕೆ ಬರ್ತವೆ.
ಸರ್. ಹಿಂದಿನ ಸರ್ಕಾರದ ಸಂದರ್ಭದಲ್ಲಿ ಸ್ಟೀಲ್ ಬ್ರಿಡ್ಜ್ ಇಟ್ಕೊಂಡಿದ್ರು, ಈಗ ಟನಲ್ ರೋಡ್ ಅನ್ನ ಇಟ್ಕೊಂಡಿದ್ದಾರೆ.
ಟನಲ್ ಇಟ್ಕೊಂಡಿದ್ದಾರೆ ಸರ್, ಟನಲ್ ಕ್ಯಾನ್ಸಲ್ ಮಾಡಿ
ಅಲ್ಲ, ಬಿಜೆಪಿಯವ್ರು ಹಂಗೇನೆ. ಬಿಜೆಪಿಯವರಿಗೆ ಬೆಂಗಳೂರು ಅಭಿವೃದ್ಧಿ ಆಗಬಾರ್ದು. ಈಗ ತೇಜಸ್ವಿ ಸೂರ್ಯ ಅವರು ಸೊಲ್ಯೂಷನ್ ಏನು ಅಂತ ಹೇಳಿದ್ರೆ, ಉಪಮುಖ್ಯಮಂತ್ರಿಗಳು ಟ್ರಾಫಿಕ್ ಅಲ್ಲಿ ಜನ ಕಾರಲ್ಲಿ ಓಡಾಡೋದನ್ನ ಕರೆ ಕೊಡ್ಬೇಕಂತೆ. ಏನಂತ? ಜನ ಓಡಾಡಬಾರ್ದು, ಎಲ್ಲ ಮೆಟ್ರೋ ಯೂಸ್ ಮಾಡಿ ಅಂತೇಳಿ. ಬಿಜೆಪಿ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರುಗಳು, ಮಂತ್ರಿಗಳು, ಸಂಸತ್ ಸದಸ್ಯರು, ಶಾಸಕರು ಎಲ್ಲರನ್ನೂ ಕೂಡ ಕರೆ ಕೊಟ್ಟು ಬಿಜೆಪಿಯವರಿಗೆ ನೀವು ಯಾರು ಕಾರ್ ತಗೋಬೇಡಿ, ಹಾ ಟ್ರಾಫಿಕ್ ಜಾಸ್ತಿ ಆಗ್ತಾ ಇದೆ ಅಂತೇಳಿ ಕರೆ ಕೊಡೋದು, ಅವರು ಯಾರು ಕಾರಲ್ಲಿ ಓಡಾ ಓಡಾಡದೇ ಇರೋದು, ಅವರು ನರೇಂದ್ರ ಮೋದಿ ಅವರ ಹತ್ರ ದೀಕ್ಷೆ ತಗೊಂಡು ಅವರು ಪ್ರತಿಯೊಬ್ಬರು ಕೂಡ ಬಿಜೆಪಿಯವರು ನಾವೆಲ್ಲರೂ ಕೂಡ ಇದನ್ನ ಹಾಕೊಂಡು ಏನು ಶಾಲ್ ಹಾಕೊಂಡು ನಾವೆಲ್ಲ ಕೂಡ ಮೆಟ್ರೋನಲ್ಲೇ ಓಡಾಡ್ತೀವಿ, ನಾವೆಲ್ಲ B T C B T S ಅಲ್ಲೇ ಓಡಾಡ್ತೀವಿ, ಸಾರ್ವಜನಿಕ ರಸ್ತೆನೇ ಓಡಾಡ್ತೀವಿ, ಸಾರ್ವಜನಿಕ ಸಂಪರ್ಕನೇ ಉಪಯೋಗಿಸ್ತೀವಿ ಅಂತೇಳಿ ಮಾರ್ಗದರ್ಶನವನ್ನ ತೋರಿಸಿದ್ರೆ ಸೊ ನಾವು ಕೂಡ ಕಾಂಗ್ರೆಸ್ ಅವ್ರಿಗೆ ಹೇಳ್ಬೋದು ಹಿಂಗ್ ಮಾಡ್ರಪ್ಪ ಅಂತ ಹೇಳ್ಬಿಟ್ಟು. ಹಾ ಆವಾಗ ಟ್ರಾಫಿಕ್ ಕಮ್ಮಿ ಆಗ್ಬೋದು.
ಸರ್, ಇದ್ರ ನಡುವೆ ಅವರು ಖಾಸಗಿ ಬಸ್ಗಳಿಗೂ ಅವಕಾಶ ಕೊಡೋಕೆ ಬೆಂಗಳೂರು ಒಳಗಡೆ ಅಂತ ಆ ಮನವಿ ಮಾಡ್ಯಾರ.
ಅವ್ರು ಏನೇನೋ ಹೇಳ್ತಾ ಇರ್ತಾರೆ ನೋಡ್ರಿ. ಮೋದಿ ಅವ್ರು ಟನಲ್ ಮಾಡಿದ್ರೆ ಚಮತ್ಕಾರ, ಕಾಂಗ್ರೆಸ್ ಅವ್ರಿಗೂ ಟನಲ್ ಮಾಡ್ತೀವಿ ಅಂತ ಅಂತ ಅಂದ್ರೆ ಬಲಾತ್ಕಾರ. ಏನ್ ಮಾಡೋದು?
ಯಾಕೆ ವಿರೋಧ ಮಾಡ್ತಾ ಇದ್ದಾರೆ ಅಂತ ಸರ್ ಇದನ್ನ ತೀವ್ರವಾಗಿ ವಿರೋಧ ಮಾಡ್ತಾ ಇದ್ದಾರೆ.
ಬೆಂಗಳೂರು ಅಭಿವೃದ್ಧಿ ಆಗ್ಬಾರ್ದ್ರಿ. ಕಾಂಗ್ರೆಸ್ ಕಾಲದಲ್ಲಿ ಏನೋ ಅಭಿವೃದ್ಧಿ ಆಗ್ಬೋದು, ಅವ್ರಿಗೆ ಅಸೂಯೆ ಪ್ರಾರಂಭ ಆಗಿದೆ. ಡಿ ಕೆ ಶಿವಕುಮಾರ್ ಅವರು ಶಾಶ್ವತವಾದಂತ ಯೋಜನೆಗಳನ್ನ ಬೆಂಗಳೂರು ನಗರಕ್ಕೆ ಕೊಡ್ತಾ ಇದ್ದಾರೆ. ನಮ್ ಕೈಲಿ ಮಾಡಕ್ಕಾಗದೇ ಇರೋದನ್ನ ಇವರು ತೀರ್ಮಾನ ಮಾಡ್ಬಿಟ್ಟಿದಾರಲ್ಲ ಅಂತ ಹೇಳಿ ಅವ್ರಿಗೆ ಅಸೂಯೆ ಪ್ರಾರಂಭ ಆಗಿದೆ. ಹಾಗಾಗಿ ಏನೇನೋ ಮಾಡ್ತಾರೆ
ಯಾಕಂದ್ರೆ ಸ್ಟೀಲ್ ಬ್ರಿಡ್ಜ್ ಸಂದರ್ಭದಲ್ಲಿ ಕೂಡ ಬಿಜೆಪಿ ನಾಯಕರೇ ಒಪ್ಕೊಂಡಿದ್ರು, ಆ
ಬಟ್ ಈಗ ಹದಿನೈದು
ನೋಡ್ರಿ ಬಿಜೆಪಿ.
ಹದಿನಾರು ಎಲ್ಲರೂ ಅಕ್ಸೆಪ್ಟ್ ಮಾಡಿದ್ರು.
ನೋಡಿ, ಸ್ವಲ್ಪ ಹೇಳಿ, ಬಾಂಬೆನಲ್ಲಿ ಟನಲ್ ಇದೆ, ಈಗ ಮೆಟ್ರೋಗೆ ಮೆಟ್ರೋಗೂ ಸಾಕಷ್ಟು ಕಡೆ ಟನಲ್ ಅನ್ನು ಮಾಡಿದೀವಿ ನಾವು.
ಹೌದು.
ನಮ್ಮ ಬೆಂಗಳೂರಿನಲ್ಲಿ ಎಲ್ಲೂ ಕೂಡ ಸ್ಟ್ರೈಟ್ ರೋಡ್ಸ್ ಇಲ್ಲ. ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿ ಒಳಗಡೆ ಕೆಲವು ರಸ್ತೆಗಳನ್ನ ಅಗಲೀಕರಣಕ್ಕೆ ಏಳು ವರ್ಷ ಆಗಿದೆ, ಬಿಜೆಪಿ ಕಾಲದಲ್ಲೇ ತಗೊಂಡವರು. ಅಗಲೀಕರಣ ಆಗ್ಲಿಲ್ಲ. ಯಾಕೆ ಆಗ್ಲಿಲ್ಲ ಅಂತ ಅಂತ ಅಂದ್ರೆ ಅಲ್ಲಿ ಲ್ಯಾಂಡ್ ಅಕ್ವಿಷನ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಕೆಲವರು ಟಿ ಡಿ ಆರ್ ತಗೊಂಡಿದ್ದಾರೆ, ಕೆಲವರು ಟಿ ಡಿ ಆರ್ ತಗೊಂಡಿಲ್ಲ. ಸಾಕಷ್ಟು ಗೊಂದಲಗಳು ಎಲ್ಲ ಕಡೆ ಇದೆ. ಒಬ್ಬೊಬ್ಬರ ಹತ್ರನೂ ಕೂಡ ಪರಿಹಾರ ಕೊಡಬೇಕು ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಸಾಕಷ್ಟು ನೂರಾರು ಕೋಟಿ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ಹಣ ಬೇಕಾಗ್ತದೆ. ಈ ಎಲ್ಲ ಯೋಜನೆಗಳು ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ ಯಾವ ರೀತಿ ಮಾಡಿದ್ರೆ ಅಂತ ಹೇಳಿ, ಯಾವುದು ಕೂಡ ಮ್ಯಾಜಿಕ್ ಆಗೋದಿಲ್ಲ, ಒಂದೇ ದಿನದಲ್ಲಿ ಆಗೋದಿಲ್ಲ. ಪ್ರಾಜೆಕ್ಟ್ಗಳು ಕನಿಷ್ಠ ಮೂರರಿಂದ ಐದು ವರ್ಷಗಳು, ಹತ್ತು ವರ್ಷಗಳು, ಎಂಟು ವರ್ಷಗಳು ಬೇಕಾಗ್ತದೆ. ಆದ್ರೆ ನಮ್ಮ ಗುರಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ನಮ್ಮೆಲ್ಲ ಶಾಸಕರು, ಮಂತ್ರಿಗಳೆಲ್ಲರೂ ಬೆಂಗಳೂರಿನಲ್ಲಿರೋರು ಏನಾದ್ರೂ ಇದಕ್ಕೆ ಶಾಶ್ವತ ಪರಿಹಾರ ಮಾಡಬೇಕು ಅಂತ ಹೇಳಿ ಒಂದಷ್ಟು ಯೋಜನೆಗಳನ್ನ ಮಾಡಿದ್ದಾರೆ. ಅದು ಅವ್ರ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ ಅಷ್ಟೇನೆ.